ಆತ್ಮೀಯ ಬಂಧುಗಳೇ, ತಮ್ಮೆಲ್ಲರಿಗೂ Siri kannada Education channelಗೆ ಅತ್ಯಂತ ಆದರದ ಸ್ವಾಗತ. ನಾನು ನಿಮ್ಮ ಸಿರಿ ಕನ್ನಡತಿ. ಸ್ನೇಹಿತರೆ, ಈಗಾಗಲೇ 2024ರ KSET ಪರೀಕ್ಷೆಯನ್ನು ನಾವೆಲ್ಲರೂ ಕೂಡ ಬರೆದಿದ್ದೇವೆ. ಸೊ ಈಗ ಇನ್ನೇನು ಫೈನಲ್ ಕೀ ಉತ್ತರಗಳು ಮತ್ತು ರಿಸಲ್ಟ್ಗೋಸ್ಕರ ನಾವೆಲ್ಲರೂ ವೇಟ್ ಮಾಡ್ತಿದ್ದೀವಿ. ಸೊ ಈ ಒಂದು ವಿಷಯದ ಕುರಿತು ತುಂಬ ಜನ ನನಗೆ ಕೇಳ್ತಿದ್ರು, ಫೈನಲ್ ಕೀ ಉತ್ತರಗಳನ್ನು ಯಾವಾಗ ಬಿಡ್ತಾರೆ ಮತ್ತು ರಿಸಲ್ಟ್ ಯಾವಾಗ ಬಿಡ್ತಾರೆ ಮ್ಯಾಮ್, ಕೇಳಿ ಕೇಳಿ ಅಂತೇಳಿ. ಸೊ ಕೇಳಿದವರಿಗೆ ನಾನು ಇದೇ ಫಸ್ಟ್ ಟೈಮ್ ಕಾಲ್ ಮಾಡ್ತಿದ್ದೇನೆ. ಸೊ ಅವರಿಂದ ಏನು ಉತ್ತರಗಳ ಬಂದಿದೆ ಅನ್ನೋದನ್ನು ನೀವೇ ಖುದ್ದು ರೆಕಾರ್ಡನ್ನು ಕೇಳ್ಕೊಳ್ಳಿ. ಸೊ ರಿಸಲ್ಟು ಪ್ರೊಸೆಸಿಂಗ್ನಲ್ಲಿದೆ ಅಂತ ಹೇಳಿದ್ದಾರೆ. ಸೊ ನಿಖರವಾದಂಥ ಮಾಹಿತಿಯನ್ನು ಕೊಟ್ಟಿಲ್ಲ. ಸೊ ಇವಾಗ ರೆಕಾರ್ಡೆಡ್ ಕೇಳಿ.
ಹಲೋ.
ಹಲೋ.
ಹಾಂ, ಹೇಳಿ.
ಮೇಡಮ್, KSET result ಯಾವಾಗ ಬರುತ್ತೆ ಮೇಡಮ್?
ಹಾಂ, ಪ್ರೋಸೆಸಿಂಗಲ್ಲಿದೆ, ಆದಷ್ಟು ಬೇಗ ಬರುತ್ತೆ. ಡೇಟ್ಸ್ ಏನು ಅನೌನ್ಸ್ ಆಗಿಲ್ಲ. ಓಕೆ.
ಅಲ್ಲ ಮೇಡಮ್, ರಿಸಲ್ಟ್ ಅದು ಫೈನಲ್ ಕೀ ಆನ್ಸರ್ ಎರಡೂ ಬಂದಿಲ್ಲಲ್ಲ, ಅದಕ್ಕೆ ಕೇಳಕ್ಕೆ.
ಎರಡು ಬರುತ್ತೆ, ಎರಡು ಬರುತ್ತಮ್ಮ. ಓಕೆ.
ಈ ವೀಕ್ ಒಳಗೆ ಎಕ್ಸ್ಪೆಕ್ಟ್ ಮಾಡ್ಬೋದು ರೀ?
ಏನೂ ಐಡಿಯಾ ಇಲ್ಲ. ಈ ವೀಕು ನೆಕ್ಸ್ಟ್ ವೀಕು ಅದೆಲ್ಲ ಏನಿಲ್ಲ, ಆದಷ್ಟು ಬೇಗ ಬರುತ್ತೆ. Okay.
Okay madam, thank you.
ಪ್ರೋಸೆಸಿಂಗಲ್ಲಿದೆ, ಆದಷ್ಟು ಬೇಗ ಬರುತ್ತೆ. ಡೇಟ್ಸ್ ಏನು ಅನೌನ್ಸ್ ಆಗಿಲ್ಲ. ಓಕೆ.
ಅಲ್ಲ ಮೇಡಮ್, ರಿಸಲ್ಟ್ ಅದು ಫೈನಲ್ ಕೀ ಆನ್ಸರ್ ಎರಡೂ ಬಂದಿಲ್ಲಲ್ಲ, ಅದಕ್ಕೆ ಕೇಳಕ್ಕೆ.
ಎರಡು ಬರುತ್ತೆ, ಎರಡು ಬರುತ್ತಮ್ಮ. ಓಕೆ.
ಈ ವೀಕ್ ಒಳಗೆ ಎಕ್ಸ್ಪೆಕ್ಟ್ ಮಾಡ್ಬೋದು ರೀ?
ಏನೂ ಐಡಿಯಾ ಇಲ್ಲ. ಈ ವೀಕು ನೆಕ್ಸ್ಟ್ ವೀಕು ಅದೆಲ್ಲ ಏನಿಲ್ಲ, ಆದಷ್ಟು ಬೇಗ ಬರುತ್ತೆ. Okay.
Okay madam, thank you.
So ಸ್ನೇಹಿತರೆ, ಇದಾಗಿತ್ತು ಕೆಇದವರ ಒಂದು ಪ್ರತಿಕ್ರಿಯೆ ಆಗಿತ್ತು. ಸೊ ವಿಶೇಷವಾಗಿ ಅವರು ಇನ್ನೇನು ಒಂದಿಷ್ಟು ದಿನಗಳಲ್ಲಿ ಫೈನಲ್ ಕೆ ಉತ್ತರಗಳನ್ನು ಮತ್ತು ರಿಸಲ್ಟನ್ನು ಕೂಡ ಅನೌನ್ಸ್ ಮಾಡುವ ಎಲ್ಲ ತಯಾರಿಯನ್ನು ಅವರು ಕೂಡ ಮಾಡ್ಕೋತಿದ್ದಾರೆ ಅಂತ ಹೇಳ್ಬೋದು. ಸೊ ಎನಿವೇ, ಎಲ್ರಿಗೂ ಕೂಡ ಶುಭವಾಗಲಿ, ಆಲ್ the very best. ಇದೇ ರೀತಿ KSET ಇರ್ಬೋದು, ಬೇರೆ ಬೇರೆ ಸ್ಪರ್ಧಾತ್ಮಕ ಪರೀಕ್ಷೆಗಳ ಅಪ್ಡೇಟ್ಗಾಗಿ ಈ ಕೂಡಲೇ ಸಿರಿ ಕನ್ನಡ ಮತ್ತು ಯೂಟ್ಯೂಬ್ ಚಾನಲ್ನ ಮತ್ತು ಟೆಲಿಗ್ರಾಮ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಮೂಲಕ ಇನ್ನಷ್ಟು ಹೆಚ್ಚಿನ ಮಾಹಿತಿಗಳನ್ನು ತಾವು ಪಡ್ಕೋಬೋದು ಅಂತ ಹೇಳ್ತಾ ಮುಂದಿನ ಸೆಷನಲ್ಲಿ ಮತ್ತೆ ಸಿಗ್ತೇನೆ. ಧನ್ಯವಾದಗಳು.